ಹಲೋ,
ಯಾರು?
ಅತ್ತೆ ನಾನು ಕಣತ್ತೆ ತನು, ಚೆನ್ನಾಗಿದ್ದೀಯಾ?
ಓಹೋ, ಏನವ ಏನು ಚೆನ್ನಾಗಿರೋ ಕೆಲಸ ಸಾಧ್ಯ? ನಿನ್ನಂತೋಳು ಇರ್ಬೇಕಾರೆ, ನಿನ್ನಂತ ಗುರ್ಸಟ್ಟಿ ಇರ್ಬೇಕಾರೆ ನೆಮ್ಮದಿಗಿರಕ್ಕದದು, ಚೆನ್ನಾಗಿರಕ್ಕದದು.
ಅತ್ತೆ ಹಂಗ ಅನ್ಬೇಡಿ ಕಣತ್ತೆ. ಅತ್ತೆ ಮತ್ತೆ ಅದು ಏನಾಯ್ತು ಅದೇನೋ ನನಗೊಂದು ಗೊತ್ತಾಗ್ಲಿಲ್ಲ ನಿಜವಾಗ್ಲೂ. ಅಲ್ಲಿಂದ ಬರ್ಬೇಕಾದ್ರೆ ಗೊತ್ತಾಗ್ಲಿಲ್ಲ, ಇಲ್ಲಿ ಬಂದು ನೋ ಕಣ್ಬಿಟ್ಟು ನೋಡ್ದಾಗ್ಲೆಯ ನಾನು ಇಲ್ಲಿ ಇವನಿ ಅನ್ನೋದು ಗೊತ್ತಾಗಿದ್ದು ನನಗೆ. ಅದು ಏನಾಯ್ತು ಏನೋ ನನಗೆ ಗೊತ್ತಿಲ್ಲ ಕಣತೆ ನಿಜವಾಗ್ಲೂ. ನನಗೆ ಮಕ್ಕಳನ್ನು ಬಿಟ್ಟುಟ್ಟಿರಕಾಯ್ತಲ್ಲ, ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮನ್ನಂತೂ ಬಿಟ್ಟುಟ್ಟಿರಕ್ಕೆ ಐತೆಲ್ಲ ಕಣತೆ. ಆತೆ ಇವನು ಸುಮ್ಮನೆ ರಾಹುಲ್ ವೀಡಿಯೋ ಮಾಡ್ಕೊಂಡು ನಾನು ಹೇಳ್ತೀವಿ ಓಡಗೋಳೆ ಓಡಗೋಳೆ ಅಂತ ಅಪ್ರಚಾರ ಮಾಡ್ತಾವನಲ್ಲ, ಸರಿ ಅತ್ತೆ ಹೇಳಿ ನೀವೇ, ನಾನೇ ಫೋನ್ ಮಾಡಿ ಬರ್ತೀನಿ ಬರ್ತೀನಿ ನಾನು ಅಂತ ಎಲ್ಲ ಹೇಳ್ತೇವ್ನಿ. ನಾನು ಅಷ್ಟು ಹೇಳಿದ್ರು ಹೇಳಿದ ಮಾತೇ ಕೇಳಕ್ಕಿಲ್ಲ, ಯಾವುದೇ ಕಾರಣಕ್ಕೂ ನಿನ್ನ ಮನೆಯೊಳಗೆ ಸೇರಿಸ್ಕೊಳಕ್ಕಿಲ್ಲ ಅಂತಾನೆ. ನೋಡಿದ್ರೆ ವೀಡಿಯೋ ಮಾಡಿ ಮಾಡಿ ನಾನು ಹೇಳ್ತೀವಿ ಓಡಗೋಳೆ ಓಡಗೋಳೆ ಅಂತ ವೀಡಿಯೋ ಮಾಡ್ತಾನಲ್ಲ, ಅದು ಗೌರವತೆ ಹೇಳಿ ನೀವೇ, ಗೌರವ ಸಿಕ್ಕದ?
ಅಯ್ಯೋ ಗೌರವದ ಬಗ್ಗೆ ಯಾವಾಗ ಎರಡು ಮಕ್ಕಳನ್ನ ಹಸ್ ಮಕ್ಕಳನ್ನ ತಿಂಗಳು ಮಕ್ಕಳನ್ನ ಬಿಟ್ಬಿಟ್ಟು ಓಡೋದು ಆವತ್ತೆ ಗೌರವನ ಕಳ್ಕೊಬಿಟ್ಟೆ. ಗೌರವನ ಪದಕ್ಕೆ ಅರ್ಥನೇ ಇಲ್ದಂಗೆ ಆಯ್ತದೆ. ಆ ಪದವ ಮಾತಾಡ್ನೇ ಬೇಡ ನೀನು, ಮಾತಾಡ್ನೇ ಬೇಡ ಪದವ ನೀನು. ಥೂ, ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಕಂದರು. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಬಕ್ರಗಳು ಅನ್ಕೊಬಿಟ್ಟಿದ್ಯಾ? ನೋಡು, ಹೋಗಿದ್ಯಲ್ವಾ ನಮ್ಮ ಪಾಲ್ಗೆ ಸತ್ತೋದ್ಲು ಅಂದ್ಬಿಟ್ಟು ನಾವು ತಿಥಿ ಮಾಡ್ಬಿಟ್ಟು ಸುಮ್ಮನಿವಿ ಆಯ್ತಾ? ತಿಕಾ ಮುಚ್ಕೊಂಡು ಹೆಂಗಿರ್ಬೇಕು ಹಂಗಿರು. ಮತ್ತೆ ಯಾರು ಫೋನ್ ಮಾಡಿದ್ರೆ ನಿನಗೆ ಸರಿಯಾದ ಕೆಲಸಗಳಾಗೋಯ್ತವೆ.
ಹಂಗಲ್ಲ ಕಣತೆ, ಮಕ್ಕಳು ಸಾಕಕ್ಕೆ ಹಿಂಸೆ ಆಯ್ತಿಲ್ವಾ ನಿಮ್ಗೆ?
ನಿನಗೆ ಯಾಕವ ಇನ್ನೇನು ನಿನ್ನಂಥ ತಾಯಿ ಪಡ್ದು ಅವೇ ದುರದೃಷ್ಟವಂತರು ದುರದೃಷ್ಟವಂತರಲ್ವಾ ಅವು? ಅದೃಷ್ಟ ಮಾಡಿದ್ರೆ ಒಳ್ಳೆ ತಾಯಿ ಹೊಟ್ಟೆ ಹುಟ್ಟವು. ನಿನ್ನಂಥವಳ ಹೊಟ್ಟೆ ಹುಡ್ತಿದ್ವಾ? ನಿನ್ನಂಥವಳ ಹೊಟ್ಟೆಲಿ ಅದೃಷ್ಟ ಮಾಡಿಲ್ವಲ್ಲ ಅವು, ಕರ್ಮ ಮಾಡಿರೋದಕ್ಕೆ ನಿನ್ನ ಹೊಟ್ಟೆ ಹುಟ್ಟಿರೋದು. ಇಳಿಸ್ಬಿಡ್ತೀನಿ ಮರುವಾದಿ ನಿನಗೆ. ನಿನ್ನ ಸಣ್ಣ ಎತ್ತಿ ಬಾಯಿ ಮುಣ್ಣು ಹಾಕಂದರು ಏನು ಅನ್ಕೊಬಿಟ್ಟಿದ್ಯಾ ನೀನು? ಏನ್ಲೇ ಅನ್ಕೊಂಡಿದ್ಯಾ ನೀನು? ನೀನು ಹೋದಾಗ ಹೋಗತ್ತೆ ಬಂದಾಗ ಬಾಕತ್ತೆ ಅನ್ನಕ್ಕೆ ಇದೇನು ಮನೆ ಅನ್ಕೊಂಡಿದ್ಯಾ? ಏನು ಅನ್ಕೊಂಡಿದ್ಯ ನೀನು? ಲೋಪರ್ ಮುಂಡೆ ನೀನು, ಹುಷಾರು, ನಮ್ಮ ಪಾಲ್ಗೆ ಸತ್ತೋದೆ ನೀನು ಆಯ್ತಾ? ಅವನು ಅವನೇನು ವೀಡಿಯೋ ಮಾಡು ಅಂತ ನಾನೇನು ಹೇಳಿಲ್ಲ ನಾನು. ಅವನುಂಟು ನೀನುಂಟು, ನಮ್ಗೆ ಯಾಕೆ ಹೇಳಿಯ ನೀನು? ನನಗೇನಕ್ಕೆ ಫೋನ್ ಮಾಡಿದ್ದೀನಿ ನೀನು? ನಾನೇನೋ ಅಯ್ಯೋ ಹೋಗ್ಲಿ ಬಿಡು ನನ್ನ ಸೊಸೆ, ಅಯ್ಯೋ ಬಂದ್ಬಿಟ್ಲೊತ್ತಾಗ ಇನ್ನೇನು ಮಾಡೋಕ್ಕಾಗದು ಅನ್ಕೊಂಡು ಕೂಲಿ ಮಾಡಿದ್ರು ಏನು ಕಮ್ಮಿ ಮಾಡಿದೆ ನಿನಗೆ? ಏನೆಲ್ಲ ಕಮ್ಮಿ ಮಾಡಿದೆ? ಏನು ಕಮ್ಮಿ ಆಗಿತ್ತು ಹೇಳಿ ನಿನಗೆ? ಏನಾರು ಕಮ್ಮಿ ಆಗಿತ್ತಾ? ಹಾಂ, ಅಷ್ಟು ಚೆಂದಾಗಿ ನೋಡ್ಕೊಂಡಲ್ಲ ನಾನು. ಏನು ಬೇಕೋ ಅದನ್ನೇ ತಗೊಡೋದು. ಅಯ್ಯೋ ಹಳ್ಳಿಲಿ ಇರೋಕ್ಕಾಕಿರ ಅಂದ್ಬಿಟ್ಟು ಸಿಟಿಲಿ ಮನೆ ಮಾಡಿಸ್ಬಿಟ್ಟಿರ್ಸ್ತೆ, ಚೆನ್ನಾಗಿರ್ಲಿ ಅಂತಲ್ವಾ? ಚೆನ್ನಾಗಿರ್ಲಿ ಅಂತಲ್ವ ನಾನು ಮಾಡಿದ್ದು? ಅಷ್ಟೆಲ್ಲ ಮಾಡಿದ್ಕೆ ಏನು ಉಪಯೋಗ ಕೊಟ್ಟೆ ನೀನು? ಏನೆಲ್ಲ ಬಹುಮಾನ ಕೊಟ್ಟಿದ್ದು ನೀನು? ನೀನು ಸಣ್ಣ ಎತ್ತಿ ಬಂದು ಮುನ್ನಾಕಂದರು ಇಳ್ಸಾಕ್ಬಿಡ್ತೀನಿ ಮುರುವಾದಿ ನಿನಗೆ, ಗೊತ್ತಾ ಹೆಂಗೆ ಇಳಿಸ್ತೀನಿ ಅಂದ್ಬಿಟ್ಟು. ಓ ಪರವಾಗಿಲ್ಲ, ಸುಮಾರಾಗೆ ಬುದ್ಧಿ ಕಲ್ತಿದ್ಯಾ ನೀನು? ಸುಮಾರಿಗೆ ಬುದ್ಧಿ ಕಲ್ತಿದ್ದಿ ಕಣವ ನೀನು. ತಿರ್ಗಾ ಫೋನ್ ಮಾಡಳೆ, ಯಾವ ಮಕ ಹೊತ್ಕೊಂಡು ಫೋನ್ ಮಾಡಿದೆ? ಯಾಕೆ ಹೋಗಿದ್ದು ಕೆಲಸ ಆಗ್ನಿಲ್ವಾ? ಏನು ಗೀಟ್ನಿಲ್ವಾ ಅಲ್ಲಿ? ಹೆಂಗಾರು ಮಾಡಿ ಬಕ್ರಗಳು ಮಾಡ್ಬಿಟ್ಟು ಹೋಗಿ ಸೇರ್ಕೊಬಿಡೋದು ಅನ್ಕೊಬಿಟ್ಟಿದ್ಯಾ? ಲೇ ನೋಡು, ಒಂದು ಹೇಳ್ತಾನೆ ಕೇಳ್ಕೊ, ಮುಗೀತು ಕಲೆ. ನಾವು ನಮಗುವೆ ನನ್ನ ಮಕ್ಳಿಗುವೆ ನಿನಗೂ ಋಣ ಸಂಬಂಧ ಮುಗೀತು. ಅದು ಹೆಂಗ್ ಮಾಡಿ ಮಾಡು. ಬೇಕಾ ನಿನ್ನ ಮಕ್ಳು ಬಂದು ಕರ್ಕೊಂಡು ಹೋಗು ನೀನು. ಸಾಕ್ತೀನಿ ನಾ ದಕ್ಸತಿದ್ರೆ ನಾವೇನು ಬೇಡ ನಿಕ್ಕಿಲ್ಲ ನಾವು. ನಾನೇ ಕಳ್ಸ್ಕೊಡ್ತೀನಿ. ನೀನು ಎತ್ತಿರೋ ಮಕ್ಕಳನ್ನ ನಿನ್ ತಗೆ ನಾನೇ ಕಳ್ಸ್ಕೊಡ್ತೀನಿ. ಬಂದಿಯಾ ಇಲ್ಲ ಕರ್ಕ ಬಂದ್ಬಿಡ್ಬೇಕಾ? ಅಡ್ರೆಸ್ ಹೇಳು, ನಾವೇ ಬಂದು ಬಿಟ್ಕೊಟ್ಟು ಬರ್ತೀವಿ.
ನಾನೇನು ಮಕ್ಕಳು ಕೇಳಕ್ ಮಾಡಿಲ್ಲ ಕಣತ್ತೆ. ಎಲ್ರು ಕೊಟ್ಟು ಚೆನ್ನಾಗಿರ್ಬೇಕು, ನಿಮ್ಮ ಕೊಟ್ಟು ಚೆನ್ನಾಗಿರ್ಬೇಕು, ಮೊದಲು ನಂಗೆ ಇರೋದ ಅಂತ ಮಾಡಿದ್ದು ಅಷ್ಟೇ. ಮಕ್ಳು ಇರ್ಸ್ಕೊಂಡು ನಾನೆಲ್ಲಿ ಒಬ್ಬಂಟಿಯಾಗಿ ನಾನೆಲ್ಲಿ ಜೀವನ ಮಾಡೋಕ್ಕಾಗದು? ನನ್ನ ಜೀವನ ಮಾಡೋದು ನನ್ನ ಕಷ್ಟ ಕೂತದೆ.
ಒಪ್ತೆ ಬಿಡು, ಈಗ ನಿಜವಾದ ತಾಯಿ ಅನ್ಸ್ಕೊಂಡೆ ನೀನು. ಫು, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ನೀನ. ನಿನ್ನ ತಾಯಿ ಅನ್ನೋ ಪದಕ್ಕೆ ಕಳಂಕ ನೀನು. ಲೋಪನ್ ಮುಂಡೆ ನೋಡು, ಈಗಲೂ ಮಕ್ಕಳು ಬೇಕು ನನ್ನ ಮಕ್ಕಳು ಅಂತ ಅಂತೇಳ್ವ ನೀನು. ಅದೇ ಅಲ್ಲಿ ಎಲ್ಲೂ ಅವಕಾಶ ಆಗ್ಲಿಲ್ಲ ಇರಕ್ಕೆ, ಅದಕ್ಕೆ ಹೆಂಗಾರು ಮಾಡಿ ಹೋಗಿ ಸೇರ್ಕೊಳ್ಳೋದಂತ ಪ್ಲಾನ್ ಹಾಕಿದ್ಯಾ ನೀನು. ಹುಷಾರು, ಇನ್ನೊಂದ್ಸತಿ ಫೋನ್ ಗೀನ್ ಮಾಡಿದ್ರೆ ನಿನಗೆ ಇಳ್ಸಾಕ್ಬಿಡ್ತೀನಿ ಮುರ್ವಾದೆ ನಿನಗೆ. ಮಡ್ಗು ಫೋನ ಲೋಪನ್ ಮುಂಡೆ ನೀನ, ಕಂಪ್ಲೇಂಟ್ ಕೊಡ್ತೀನಿ ತಾಡ್ ನಿನಗೆ. ನಾನೆಲ್ಲೋ ಮಕ್ಕಳು ನೆನ್ಕ ಫೋನ್ ಮಾಡಾಳೆ ಅಂದರೆ ಮಕ್ಕಳು ಬೇಡವಂತೆ. ಅದೇ ಅಲ್ಲಿ ಇರೋಕ್ಕಾಗ್ನಿವಲ್ಲ ನಿಮಗೆಲ್ಲ ಯಾಕೆ ಬೇಕು ಮಕ್ಕಳು, ಯಾಕೆ ಬೇಕು ನಿಮಗೆ? ಸಾಕಕ್ಕೆ ಯೋಗ್ಯತೆ ಇಲ್ದೋದ್ಮೇಲೆ, ತಾಯಿ ಪ್ರೀತಿ ಕೊಡಕ್ಕೆ ಯೋಗ್ಯತೆ ಇಲ್ದೋದ್ಮೇಲೆ. ಅಲ್ಲ, ನಾನ್ಗಾರೆ ತಾಯಿ ಪ್ರೀತಿ ಸಿಗ್ನಿಲ್ಲ, ಅಯ್ಯೋ ನನ್ನ ಮಕ್ಳುಗಾರೆ ತಾಯಿ ಪ್ರೀತಿ ಕೊಡಬೇಕು ಅನ್ನೋದು ಅರ್ಥಕೊಂಡು ಬಾಳಿದರೆ ಇವತ್ತು ನಿನ್ನ ಜೀವನ ಹಿಂಗಾಯ್ತಿತ್ತಿಲ್ಲ. ಆ ಮಕ್ಕಳು ಎಷ್ಟು ಅಯ್ಯೋ ಅಪ್ಪ ಅಂದವೋ, ಅದೆಷ್ಟು ಹೊತ್ತವೋ, ತಗ್ಲೆ ತಗಲ್ತದೆ ನಿನಗೆ, ತೊಟ್ಟನೆ ಬಿಡಕ್ಕಿಲ್ಲ ಮಾತ್ರವ. ನೋಡ್ಕೋ ಕರ್ಮವ ಟುಂಟಿಯೇ. ಒಂದಲ್ಲ ಒಂದು ದಿವಸ ನೋಡ್ಕೊಳ್ಳೋದು ದಿಕ್ಕಿಲ್ದಂಗೆ ದಿಕ್ಕೆ ಹೆಣ ಬೀಳ್ಲಿಲ್ಲ ಅಂದ್ರೆ ಕೇಳು. ಉತ್ಸಾಹ ಉದ್ದಾರ ಅಂತ ಹಾಕಿಲ್ಲ ಬಿಡು ನೀನು. ನೀನು ನೀನು ಕಲ್ತಿರೋ ಎಡಂತರ ಬುದ್ಧಿ ಎಡಂತರ ಸಾವೇ ಬರೋದು ನಿನಗೆ. ಲೋಪರ್ ಮುಂಡೆ. ಅಲ್ಲ ನೋಡು, ಮಕ್ಕಳು ಬೇಕು ಅಂತ ನೀನು ಬಾಯಲ್ಲಿ ಗೊತ್ತೇ ಇಲ್ವಲ್ಲ ನಿನಗೆ. ಅಂತೆ ಬರ್ಬೇಕು ಯಾಕೆ ಇರ್ಬೇಕಾಗಿತ್ತು? ಹಾಂ, ಹೆಣ್ಣು ಕುಲ್ಕೆ ಕಳಂಕ ನೀನು, ಹೆಣ್ಣು ಕುಲ್ಕೆ ಕಳಂಕ ಕಣವ ನೀನು. ನೀನು ಸಾಮಾನ್ಯದೊಳಗ ನೀನು. ಥೂ, ಅಸಹ್ಯ ಆಯ್ತದೆ ಅಸಹ್ಯ. ನಿಜವಾಗ್ಲೂ ನಿನ್ನ ಬಗ್ಗೆ ಯತ್ನೆ ಮಾಡಕ್ಕೂ ನನಗೆ ಅಸಹ್ಯ ಆಯ್ತದೆ. ಹೊಸ್ ಮಕ್ಕಳು ಒಂದು ತಿಂಗಳು ಮಕ್ಳು ಬಿಟ್ಬಿಟ್ಟು ಹೋಗಿದೆಯಲ್ಲ, ಅಲ್ಲೇ ಗೊತ್ತಾಯ್ತದೆ ನೀನು ಎಂತ ಕಿತ್ತೊತ್ತಾಯಿ ಅಂತ. ಮುಚ್ಕೊಂಡು ಮಡ್ಗು ಫೋನಲ್ಲಿ ಓಪನ್ ಮುಂಡೆ. ಇನ್ನೊಂದ್ಸತಿ ಮಾಡಿದ್ರೆ ಹುಡಿಕ ಬತ್ತಲ್ಲ ಮೂವ, ಗೊತ್ತಾ? ನಮ್ಮ ಅವ್ವನ್ಗೆ ಹೇಳಿದ್ರೆ ಹುಡಿಕ ಬಂದು ಕತ್ರಸಾಕ್ಬಿಡ್ತಾಳೆ. ಈಗ ಹ್ಞೂ ಅಂದ್ರೆ ಈಗಲೂ ಕತ್ರಸ್ಬಿಟ್ಟು ಜೈಲ್ಗೆ ಹೋಗಕ್ಕೆ ರೆಡಿ ಆಗಾಳೆ. ನಮ್ಗೆ ಯಾಕೆ ಬೇಕು ಕರ್ಮ ಕಟ್ಕೊಳ್ಳೋದು ಯಾಕೆ ಅನ್ಕೊಂಡು ನಾವು ಬಾಯಿ ಮುಚ್ಕೊಂಡು ನಾವು ನಮ್ಮ ಅವ್ವನ್ನ ಸುಮ್ಮನೆ ಇರ್ಸಿರೋದು. ಈಗಂದ್ರೆ ಈಗಲೂ ಬರ್ತಾಳೆ, ಕಂಡಿದೀಯಾ? ಬಂದ್ರೆ ಯಾವ ಕೆಲಸ ಮಾಡ್ತಾಳೆ ಅಂತ ಗೊತ್ತು ತಾನೆ ನಿನಗೆ? ಕಂಡಿದ್ದಾನೆ ಮೊದಲೇ ಅವಳ ಬಗ್ಗೆ ಎಲ್ಲ ಗೊತ್ತು ತಾನೆ? ಬಾಯಿ ಮುಚ್ಕೊಂಡು ಫೋನ್ ಮಾಡ್ಬಿಟ್ಟು ನೀನು ಪಾಡು ನೀನು ಇದ್ರೆ ಬಚಬೈತಿಯೇ. ತಿರ್ಗಾ ಫೋನ್ ಗೀನ್ ಮಾಡ್ಕೊಂಡು ನಾಟಕ ಶುರು ಮಾಡಿದ್ರೆ ನೀನು ಕಳಿಸ್ತೀನಿ ನಮ್ಮ ಅವ್ವನ್ನ. ಎಲ್ಲಿದ್ಯಾ ಅಲ್ಲಿಗೆ ಬಂದು ಹುಡಿಕ ಬಂದು ಹೊಡಿತಾಳೆ ನಿನಗೆ, ನೋಡ್ತಾರೆ ನಿನಗೆ.
ಅಲ್ಲ ಕಣತ್ತೆ, ಏನೋ ನನಗೆ ಗ್ರಾಗತಿ ಏನಿತ್ತೋ ಏನೋ ಬಂದ್ಬಿಟ್ಟಿವ್ನಿ, ತಿರ್ಗಾ ಬರ್ತೀನಿ ಅಂದ್ರೆ ಹಿಂಗೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಿರಲ್ಲತ್ತೆ. ನನ್ನ ಮಕ್ಕಳು ಬೇಡ ಅಂತ ಅಂದ ನಾನು.
ಏಯ್, ಎಷ್ಟು ಸತಿ ಹೇಳ್ಬೇಕು ನಿನ್ಗೆ ಲೋಪರ್ ಮುಡೆ ನಿನಗೆ? ಏನು ಸಿಕ್ಕರು ಮಾತ್ರ ಯಾಕಡದಲ್ಲ ಹೊಡಿತೀನಿ ನಿನಗೆ ಲೋಪರ್ ಮುಡೆ. ಮಕ್ಕಳು ಅಳ್ತವೆ, ಬಾಯಿ ಮುಚ್ಕೊಂಡು ಫೋನ್ ಮಾಡ್ಕೊ ನೀನು. ನಿನ್ ಸಣ್ಣ ಎತ್ತಿ ಬಾಯಿ ಮುನ್ನಾಕ ಮಕ್ಳಿಗೆ ತಾಯಿ ಹಾಲು ಕುಡಿಸ್ಬೇಕು. ಆ ಒಂದು ತಿಂಗಳು ಮಕ್ಳು ಬಿಟ್ಟು ಹೆಂಗೆ ಹೋಗಿದಿ ನೋಡು. ಹಾಂ, ಮೊದಲೇ ಸೌಂದರ್ಯ ಹಾಳಾಯ್ತದೆ, ನಾನು ಹಾಲು ಕುಡ್ಸಕ್ಕಿಲ್ಲ ಅಂತಿದ್ದಳಲ್ವ ನೀನು. ಎಷ್ಟೇ ಆದ್ರೂ ಸೌಂದರ್ಯ ಬೇಕು ನಿಂಗೆ, ಸೌಂದರ್ಯ. ಓ ಅವೆಲ್ಲವ ಸೌಂದರ್ಯ ಏನು ಶಾಶ್ವತ ಅಲ್ಲ ಕಣವ. ನೋಡ್ಕೊ ಗೊತ್ತಾಯ್ತದೆ ನಿನ್ನ ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು. ಥೂ, ನಿಜವಾಗ್ಲೂ ನಿನ್ನಂತ ಹೇಳ್ಕೊಟ್ಟು ಬೆಳೆದ್ರೆ ಮಕ್ಕಳು ಅದ್ಗೆಟ್ಟೋಯ್ತವೆ. ಯಾವುದೇ ಕಾರಣಕ್ಕೂ ಕಷ್ಟವೋ ಸುಖವೋ ಅವು ಇದ್ರೆ ಇದ್ರೆ ಅವು ಅನ್ನ ಇಕ್ತೀನಿ ಇಲ್ವಾ? ಅವು ಹಣೆ ಬರ ಇದ್ದಷ್ಟೇ ಇಷ್ಟ ಆಯ್ತು ಅಂತೀರಿ ಹೊರ್ತು ನಿನ್ನ ಯಾವುದೇ ಕಾರಣಕ್ಕೂ ಆ ಮಕ್ಳಿಗೆ ಹಾಲು ಕುಡಿಸ್ಬೇಕು ಅಂತ ನಾವು ಮನೆಯೊಳಗೆ ಸೇರ್ಸ್ಕೊಳಕಿಲ್ಲ. ಇನ್ಯಾವುದಕ್ಕೂ ನಿನ್ನ ಸವಾಸೆ ಬೆಳಕನವ ತಾಯಿ. ಥೂ ತು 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 ನೆನ್ಸ್ಕೊಂಡ್ರೆ ಅಸಹ್ಯ ಆಯ್ತದೆ ನಿಜವಾಗ್ಲೂ. ನೀನು ತಾಯಿ ಆಗಕ್ಕೆ ಲಯಕಿಲ್ಲ ಕತೆ ಬಿಡು, ಸುಮ್ಮನೆ ಯಾಕೆ ಮಾತಾಡ್ಬೇಕು. ಅಯ್ಯಪ್ಪ ಭಗವಂತ, ಹೋಗು. ಈ ಥರವೇ ಈ ಥರ ಹೆಂಗ್ಸು ಅಂತ ನೀನು ಕನ್ಸು ಮನ್ಸಲ್ಲಿ ಒಂದು ಕಡಿತಿಲ್ಲ ಕಣವೆ, ಕನ್ಸು ಮನ್ಸಲ್ಲಿ ಒಂದು ಕಡಿತಿಲ್ಲ.
ಅತ್ತೆ ಆಯ್ತು ಕಣತ್ತೆ, ಇದು ಒಂದ್ಸತಿ ಅವಕಾಶ ಮಾಡ್ಕೊಡ್ರತ್ತೆ. ನಿಜವಾಗ್ಲೂ ನನಗೆ ಮಕ್ಕಳು ನಿಮ್ಮನ್ವೇ ರಾಹುಲ್ನು ನೆನ್ಸ್ಕೊಂಡು ಹೆಂಗಾಯ್ತದೆ ಗೊತ್ತತೆ? ಅಲಕನತೆ, ಫೋನ್ ಮಾಡಿ ಮಾಡಿ ಹ್ಮ್, ಬತ್ತೀನಿ ಬತ್ತೀನಿ ಅಂದ್ರೆ ಬೇಡ ಅನ್ನೋದು, ವಿಡಿಯೋವಲ್ಲಿ ನ್ಯೂಸ್ ಚಾನಲ್ ಎಲ್ಲ ಕುತ್ಕೊಂಡು ಬಾಯ್ ಬಡ್ಕೊಳ್ಳೋದು, ನಾನು ಹೆಡ್ತಿ ಓಡೋಗಳೆ ಓಡೋಗಳೆ ಅಂತ. ನನ್ಗೆ ಹೆಂಗ ಅನ್ಸ್ಬಾರ್ದು? ನನ್ನ ಮಾನ ಮರ್ಯಾದೆ ಪ್ರಶ್ನೆ ಹೆಂಗಾಗ್ಬೇಕತ್ತೆ? ಇವ್ರು ಬೇಡ ಅಂದ್ಮೇಲೆ ಸುಮ್ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕು ತಾನೆ. ಅದು ಬಿಟ್ಬಿಟ್ಟು ನನ್ನ ಮಾನ ಮರ್ಯಾದೆ ಕಳಿಬೇಕು ಅನ್ನೋದು ಏನಿದ್ದು? ವಿಡಿಯೋ ಮಾಡಿ ಮಾಡಿ ನನ್ನ ಮಾನ ಮರ್ಯಾದೆ ಕಳಿತಾರಲ್ಲ, ಸರಿಯಾ ಇದು ಇವ್ರು ಬುದ್ಧಿ ಕಲ್ತಿರೋದು?
ಆ ಮಾಡ್ಲಿ ಬಿಡು, ನನಗೇನು ನನ್ನ ನೋಡು, ನಾನು ಮಾಡುವಂತನೂ ಹೇಳಿಲ್ಲ. ನಾನು ಇಲ್ದವರು ತಟಕಲು ತಟಪಟ ಮಾಡೋಕ್ಕೆ ನಾನು ನೀನಲ್ಲ, ನಾನು ಮಾಡುವಂತ ಅವ್ನಿಗೆ ಹೇಳ್ಕೊಟ್ಟಿಲ್ಲ ಆಯ್ತಾ? ಅವನು ಇಷ್ಟ ಅವ್ನು ಮಾಡೋಣ, ಅದು ನಾನೇ ಮಾಡಾನೆ. ನನಗೇನು ಹೇಳಿಯ ನೀನು? ನನಗೇನು ಹೇಳಿಯ ನೀನು? ಕೇಳೋದು ಇಷ್ಟ ಆಯ್ತಾ? ಹೋಗಿ ಕೇಳು ಅವನಿಗೆ. ನೀನುಂಟು ಅವನುಂಟು. ಆ ಲೋಪ ನನ್ನ ಮಗ ಸರಿಯಾಗಿದ್ದಿದ್ರೆ ಇವತ್ತು ನಮ್ಮನೆ ಈ ಮಟ್ಟ ಹಾಳಾಗ್ತಿತ್ತಿಲ್ಲ. ನನ್ನ ಗಂಡ ನಾನುವೇ ಕೂಲಿ ನಾಲಿ ಮಾಡಿ ಕಾಲೇಜ್ ಸೇರಿಸಿದ್ರೆ ಲವ್ ಮಾಡ್ಕೊಂಡು ಮಾಡ್ಬಾರ್ದು ಕೆಲಸ ಮಾಡಪ್ಪ ನೀನು ಅಂತ ನಾವು ಹೇಳ್ಕೊಟ್ಟಿತ್ತಿಲ್ಲ. ಆ ಲೋಪ ನನ್ನ ಮಗನಿಗೆ ಅವನಿಗೂ ಹೇಳಕ್ಕಿಲ್ಲ, ನಾವು ನಿನಗೂ ಹೇಳಕ್ಕಿಲ್ಲ. ಒಟ್ಟಿಗೆ ನಿಮ್ಮಿಬ್ಬರು ಮಧ್ಯದಲ್ಲಿ ಸೇರ್ಕೊಂಡು ಆ ಮಕ್ಕಳು ನಳ್ತಾ ಕುಂತವೆ.
ಆಯ್ತು ಕಣತ್ತೆ, ಇದು ಒಂದ್ಸತಿ ಅವಕಾಶ ಮಾಡ್ಕೊಡ್ರತ್ತೆ.
ಏಯ್, ನಿನಗೆ ಕನ್ನಡದಲ್ಲಿ ಹೇಳ್ತಿಲ್ವ ನಾನು? ಮರುವಾದಿಂದ ಫೋನ್ ಕಟ್ ಮಾಡ್ಲಾ ನೀನು? ಫೋನ್ ಕಟ್ ಮಾಡು ಅಂತ ಹೇಳ್ತಾರ ನಿನಗೆ ಇಳಿಸ್ಬಿಡ್ತೀನಿ ಮರುವಾದಿ. ನಿನಗೆ ಹೆಂಗೆ ಇಳಿಸ್ತೀನಿ ಗೊತ್ತಾ? ಕಂಡಿದೀಯ ನೀನು? ಅಯ್ಯೋ ಲೋಪರ್ ಮುಡ ನೀನ, ಏನಾದ್ರು ನಿನ್ಗೆ ಹೇಳ್ಬೇಕು ನಿನಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ ಹೇಳ್ತಾ ಇರೋದು ನಿನಗೆ. ಓ ಸರಿ, ಕೆಲಸಗಳು ಮಾಡ್ಬಿಡ್ತೀನಿ. ಇನ್ನೊಂದ್ಸತಿ ಫೋನ್ ಏನು ಮಾಡಿದ್ರೆ ನೀನು ನಿನಗೆ ಇಳಿಸ್ತೀನಿ ನೋಡು ಮರುವಾದಿಯ, ಕಂಪ್ಲೇಂಟ್ ಕೊಡ್ತೀನಿ ಹಿಂಗೆ ಹಿಂಗೆ ಇದು ಮಾಡ್ತಾಳೆ ಅಂದ್ಬಿಟ್ಟು. ಸುಮ್ಮನೆ ನೀವೇ ಅಂತ ಹಿಂಗೆ ಆಡ್ತಿದ್ದೀನಿ ನೀನು ಲೋಪರ್ ಮುಡ ನೀನು. ಮಡ್ಕಮ್ಮಿ ಫೋನ, ಜಾಸ್ತಿ ಮಾತಾಡ್ಬೇಡ ನೀನು. ಓ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.